The debate ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇಂದು ನಾವು ಅಂ, ವಿಜಯೇಂದ್ರ ರಾಮನಾಥ ಭಟ್ಟರ ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಒಂದು ತುಂಬ ಮಹತ್ವದ ಕೃತಿಯ ಆಧಾರದ ಮೇಲೆ ಅ, ಗಾಯತ್ರಿ ಮಂತ್ರದಲ್ಲಿ ಬರುವ ಭರ್ಗ ಎಂಬ ಶಬ್ದದ ಆಳವಾದ ಅರ್ಥವನ್ನ ಸ್ವಲ್ಪ ಪರಿಶೀಲಿಸೋಣ ಅಂತ ಇದ್ದೇವೆ.
ಹ್ಮ್ ಹೌದು, ಈ ಭರ್ಗ ಪದ ನಿಜಕ್ಕೂ ಅತ್ಯಂತ ಗಹನವಾದ ಅರ್ಥಗಳನ್ನ ಹೊಂದಿದೆ. ಅದರಲ್ಲೇನೂ ಸಂದೇಹ ಇಲ್ಲ. ನಮ್ಮ ಇವತ್ತಿನ ಈ ಒಂದು ಚರ್ಚೆ, ಅಂದ್ರೆ ವಿಶ್ಲೇಷಣೆ, ಆ ಅರ್ಥವ್ಯಾಪ್ತಿಯ ಸ್ವರೂಪ ಮತ್ತೆ ಅದರ ಆಳ ಇದೆಯಲ್ಲ, ಅದರ ಬಗ್ಗೆ ಇರುತ್ತೆ.
ಹೌದು, ನಿಖರವಾಗಿ ಹೇಳಿದ್ರಿ. ನೋಡಿ, ಈ ಆಕರ ಗ್ರಂಥದ ಪ್ರಕಾರ ಭಗವಂತನು ಜಗತ್ತಿನ ಸೃಷ್ಟಿ, ರಕ್ಷಣೆ, ಸಂಹಾರ, ಆ, ಜ್ಞಾನ ಪ್ರದಾನ, ನಿಯಂತ್ರಣ, ಅಜ್ಞಾನ ಪ್ರದಾನ, ಬಂಧನ ಮತ್ತು ಮೋಕ್ಷ, ಹೀಗೆ ಒಟ್ಟು ಎಂಟು ಪ್ರಮುಖ ಕಾರ್ಯಗಳನ್ನು ನಿರ್ವಹಿಸ್ತಾನೆ ಅಂತ ಹೇಳಲಾಗುತ್ತೆ. ಗಾಯತ್ರಿ ಮಂತ್ರದ ಶಕ್ತಿಯನ್ನ ನಾವು ಅರ್ಥ ಮಾಡಿಕೊಳ್ಳುವಲ್ಲಿ ಭರ್ಗ ಶಬ್ದದ ಅರ್ಥವ್ಯಾಪ್ತಿ ಇದೆಯಲ್ಲ, ಅದು ಬಹಳ ಮುಖ್ಯ. ಮತ್ತು ಈ ಎಂಟು ಕಾರ್ಯಗಳೊಂದಿಗಿನ ಅದರ ಸಂಬಂಧ ಆ, ತಿಳುವಳಿಕೆಯ, ಹೇಗೆ ಹೇಳೋದು, ತಿರುಳಾಗಿದೆ. ಹಾಗಾಗಿ ನಮ್ಮ ಚರ್ಚೆಯ ಕೇಂದ್ರ ಪ್ರಶ್ನೆ ಇದು: ಗಾಯತ್ರಿ ಮಂತ್ರದಲ್ಲಿನ ಭರ್ಗ ಎಂಬ ಶಬ್ದವು ಈ ಎಂಟೂ ಕಾರ್ಯಗಳನ್ನು ಸಮಾನವಾಗಿ ಮತ್ತು ಸಮಗ್ರವಾಗಿ ಪ್ರತಿನಿಧಿಸುತ್ತದೆಯೇ, ಅಥವಾ ಅದು ಕೆಲವು ನಿರ್ದಿಷ್ಟ ಕಾರ್ಯಗಳ ಮೇಲೆ ಹೆಚ್ಚು ಒತ್ತು ನೀಡಿ ಉಳಿದವುಗಳನ್ನು ವ್ಯಾಖ್ಯಾನದ ಮೂಲಕ ಒಳಗೊಳ್ಳುತ್ತದೆಯಾ?
ಹ್ಮ್ ಇದು ನಿಜಕ್ಕೂ ತುಂಬಾ ಸೂಕ್ಷ್ಮವಾದ ಮತ್ತು ಮುಖ್ಯವಾದ ಪ್ರಶ್ನೆ. ಈ ಪ್ರಶ್ನೆಯ ನಮ್ಮ ಇವತ್ತಿನ ಸಂವಾದದ ದಿಕ್ಕನ್ನ ಬಹುಶಃ ನಿರ್ಧರಿಸುತ್ತೆ ಅಲ್ವಾ?
ಖಂಡಿತ. ಈ ಚರ್ಚೆಯಲ್ಲಿ ಭರ್ಗ ಶಬ್ದವು ಈ ಎಂಟು ಕಾರ್ಯಗಳ ಸಮಗ್ರ ಮತ್ತು ಸಮಾನವಾದ ಪ್ರತಿನಿಧೀಕರಣವನ್ನು ಮಾಡುತ್ತದೆ ಎಂಬ ನಿಲುವನ್ನು ನಾನು ತೆಗೆದುಕೊಳ್ಳುತ್ತೇನೆ.
ಹಾಗಾದ್ರೆ ನನ್ನ ನಿಲುವು ಇದಕ್ಕೆ ಸ್ವಲ್ಪ ಭಿನ್ನವಾಗಿರುತ್ತದೆ. ಭರ್ಗ ಶಬ್ದವು ಕೆಲವು ಕಾರ್ಯಗಳಿಗೆ ಹೆಚ್ಚು ನೇರವಾದ ಪ್ರಾಮುಖ್ಯತೆ ನೀಡುತ್ತದೆ ಮತ್ತು ಇತರ ಕಾರ್ಯಗಳ ಸೇರ್ಪಡೆಯು ಮುಖ್ಯವಾಗಿ ಅಂದ್ರೆ ವ್ಯಾಖ್ಯಾನದ ವಿಸ್ತರಣೆಯ ಮೂಲಕ ಬಂದಿದೆ ಅಂತ ನಾನು ವಾದ ಮಂಡಿಸ್ತೇನೆ.
ಸರಿ, ಒಳ್ಳೇದು. ಹಾಗಾದರೆ ನನ್ನ ನಿಲುವನ್ನು ಮೊದಲು ವಿವರಿಸ್ತೇನೆ. ನೋಡಿ, ಭರ್ಗ ಶಬ್ದ ಇದೆಯಲ್ಲ, ಅದು ಕೇವಲ ಒಂದೇ ಒಂದು ಗುಣ ಅಥವಾ ಕಾರ್ಯಕ್ಕೆ ಸೀಮಿತವಾದದಲ್ಲ ಅಂತ ನನ್ನ ಭಾವನೆ. ಅದು ಭಗವಂತನ ಸಂಪೂರ್ಣ ಅಲೌಕಿಕ ಮಹಿಮೆಯನ್ನ, ಅವನ ತೇಜಸ್ಸನ್ನ ಸೂಚಿಸುತ್ತೆ. ವಿಷ್ಣು ಪುರಾಣದಲ್ಲಿ ಬರುವ ಆ ಆರು ಗುಣಗಳಿವೆಯಲ್ಲ, ಐಶ್ವರ್ಯ, ವೀರ್ಯ ಇತ್ಯಾದಿ, ಅದರಂತೆ ಈ ಆಕರದಲ್ಲಿ ಹೇಳಿರುವ ಸೃಷ್ಟಿ, ಸ್ಥಿತಿ, ಸಂಹಾರ ಮುಂತಾದ ಎಂಟು ಮಹಾಕಾರ್ಯಗಳ ಒಟ್ಟು ಮೊತ್ತವನ್ನ, ಭಗವಂತನ ಆ ಪರಿಪೂರ್ಣ ಸಾಮರ್ಥ್ಯವನ್ನ ಭರ್ಗಶಬ್ದ ತನ್ನೊಳಗೆ ಹಿಡಿದಿಟ್ಕೊಳ್ಳುತ್ತೆ. ಭರ್ಗೋದೇವಸ್ಯ ಧೀಮಹಿ ಅಂತ ನಾವು ಧ್ಯಾನಿಸುವಾಗ ಆ ಭರ್ಗ ಎಂದರೆ ದೇವನ ಸಮಸ್ತ ತೇಜಸ್ಸು, ಮಹಿಮೆ ಎಂದೇ ಅರ್ಥ.
ಆಕರ ಗ್ರಂಥದಲ್ಲಿ ಭ ಮತ್ತು ಘ ಅಕ್ಷರಗಳಿಗೆ ನೀಡಿರುವ ಅರ್ಥಗಳನ್ನ ಸ್ವಲ್ಪ ಗಮನಿಸೋಣ. ಭಕಾರಕ್ಕೆ ಭರಣ ಅಂದ್ರೆ ಪೋಷಣೆ, ಭಾಸನ ಅಂದ್ರೆ ಪ್ರಕಾಶ ಅಥವಾ ಜ್ಞಾನ ಮತ್ತು ಭಂಜನ ಅಂದ್ರೆ ಸಂಹಾರ, ಈ ಅರ್ಥಗಳನ್ನ ಕೊಡಲಾಗಿದೆ. ಹಾಗೆ ಘಕಾರಕ್ಕೆ ಗಮನ ಅಂದ್ರೆ ಚಲನೆ, ಸೃಷ್ಟಿಗಾಗಿ ಪ್ರವೇಶ ಅಂತನೂ ಹೇಳಬಹುದು ಮತ್ತು ಗಮಯತಿ ಅಂದ್ರೆ ತಿಳಿಸುವುದು, ಜ್ಞಾನವನ್ನು ನೀಡುವುದು, ಈ ಅರ್ಥಗಳನ್ನ ಹೇಳಲಾಗಿದೆ. ಈ ಅರ್ಥಗಳ ವೈವಿಧ್ಯತೆ ಮತ್ತು ವಿಸ್ತಾರವನ್ನ ನೋಡಿದಾಗ ಇವು ಒಟ್ಟಾಗಿ ಭಗವಂತನ ಎಂಟು ಪ್ರಮುಖ ಕಾರ್ಯಗಳನ್ನು ಸೂಚಿಸಲು ತೋರಿಕೆಗೆ ವಿರೋಧಾಭಾಸ ಅನಿಸುವ ಸಂಹಾರದಂತಹ ಕಾರ್ಯ ಇದೆಯಲ್ಲ, ಅದನ್ನ ಸಹ ಗ್ರಂಥಕರ್ತರು ಸಂಹಾರವೂ ಪೋಷಣೆಯ ಮತ್ತೊಂದು ರೂಪ ಅಂತ ಅತ್ಯಂತ ಸುಂದರವಾಗಿ ಸಮನ್ವಯಗೊಳಿಸಿ ವಿವರಿಸ್ತಾರೆ. ಇದು ಭರ್ಗ ಶಬ್ದವು ಯಾವುದೇ ಆಂತರಿಕ ವಿರೋಧವಿಲ್ಲದೆ ಭಗವಂತನ ಎಲ್ಲಾ ಎಂಟು ಮುಖ್ಯ ಕಾರ್ಯಗಳನ್ನು ಸಮಗ್ರವಾಗಿ ಪ್ರತಿನಿಧಿಸುತ್ತದೆ ಅಂತ ನಾನು ಭಾವಿಸ್ತೇನೆ.
ಹ್ಮ್ ನಿಮ್ಮ ವಾದದಲ್ಲಿನ ಆ ತಾತ್ವಿಕವಾದ ಆಳ ಇದೆಯಲ್ಲ, ಅದನ್ನು ನಾನು ಗೌರವಿಸ್ತೇನೆ, ನಿಜ. ಆದ್ರೆ ನಾನು ಶಬ್ದದ ಮೂಲ ಮತ್ತು ಅದರ ನೇರ ಅರ್ಥಗಳ ಕಡೆಯಿಂದ ಈ ವಿಷಯವನ್ನು ನೋಡಲು ಬಯಸ್ತೇನೆ. ಭರ್ಗ ಶಬ್ದದ ವ್ಯುತ್ಪತ್ತಿ ವಿಶ್ಲೇಷಣೆಯನ್ನ, ಅಂದ್ರೆ ಆ ಶಬ್ದದ ಮೂಲ ಮತ್ತು ರಚನೆಯ ಅಧ್ಯಯನವನ್ನ ಗಮನಿಸಿದಾಗ ಅದು ಕೆಲವು ಕಾರ್ಯಗಳ ಮೇಲೆ ಹೆಚ್ಚು ಸ್ಪಷ್ಟವಾದ ಮತ್ತು ನೇರವಾದ ಒತ್ತು ನೀಡುತ್ತದೆ ಎಂಬುದು ನನಗೆ ಕಂಡುಬರುತ್ತದೆ. ಉದಾಹರಣೆಗೆ, ಆಕರದಲ್ಲಿಯೇ ಭೃಜ್ಞ ಎಂಬ ಧಾತುವಿನಿಂದ ಈ ಶಬ್ದ ನಿಷ್ಪನ್ನವಾಗಿದೆ ಅಂತ ಹೇಳಿ ಅದಕ್ಕೆ ಪಾಕ ಅಥವಾ ಹುರಿಯುವುದು, ಅಂದ್ರೆ ಸಂಹಾರ ಅಥವಾ ನಾಶ ಎಂಬ ಅರ್ಥವನ್ನು ಪ್ರಧಾನವಾಗಿ ಹೇಳಲಾಗಿದೆ. ಇದು ಸಂಹಾರ ಕಾರ್ಯವನ್ನು ತುಂಬ ನೇರವಾಗಿ ಸೂಚಿಸುತ್ತೆ ಅಲ್ವಾ? ಹಾಗೆಯೇ ಭಾಕಾರದಿಂದ ಭರಣ ಅಂದ್ರೆ ಪೋಷಣೆ ಅಥವಾ ಭಾಸನ ಅಂದ್ರೆ ಪ್ರಕಾಶ ಅಥವಾ ಜ್ಞಾನ ಎಂಬ ಅರ್ಥಗಳು ಸಹ ಶಬ್ದದ ಮೂಲಕ್ಕೆ ಹತ್ತಿರವಾಗಿವೆ. ಆದರೆ ನೀವು ಹೇಳಿದ ಉಳಿದ ಕಾರ್ಯಗಳನ್ನ, ಉದಾಹರಣೆಗೆ ಬಂಧನ, ಮೋಕ್ಷ ಅಥವಾ ಅಜ್ಞಾನ ಪ್ರಧಾನ, ಇವುಗಳನ್ನ ಭರ್ಗ ಶಬ್ದದ ಮೂಲಧಾತು ಅಥವಾ ಅಕ್ಷರಾರ್ಥಗಳಿಗೆ ನೇರವಾಗಿ ತಳುಕು ಹಾಕುವುದು ಸ್ವಲ್ಪ ಕಷ್ಟ ಅಂತ ನನಗನ್ಸುತ್ತೆ. ಆಕರದಲ್ಲಿಯೇ ಹೇಗೆ ಅಂದ್ರೆ, ಜ್ಞಾನ ಕೊಡುವವನೇ ಅಜ್ಞಾನವನ್ನೂ ಕೊಡಬಲ್ಲ, ಮೋಕ್ಷ ಕೊಡುವವನೇ ಸಂಸಾರ ಬಂಧನವನ್ನೂ ಕೊಡಬಲ್ಲ ಎಂಬಂಥ ವಾಕ್ಯಗಳಿವೆ. ಇವುಗಳು ಈ ಕಾರ್ಯಗಳನ್ನು ಭರ್ಗದ ಅರ್ಥವ್ಯಾಪ್ತಿಗೆ ತರಲು ಮಾಡಿದ ತಾರ್ಕಿಕ ವಿಸ್ತರಣೆಗಳು ಅಥವಾ ತಾತ್ವಿಕ ವ್ಯಾಖ್ಯಾನಗಳು ಎನಿಸುತ್ತವೆ, ಆ ಶಬ್ದದ ಸಹಜಾರ್ಥ ಎನ್ನುವುದಕ್ಕಿಂತ ಹೆಚ್ಚಾಗಿ. ಗಾಕಾರಕ್ಕೆ ಗಮನ ಅಥವಾ ಪ್ರವೇಶ ಎಂಬ ಅರ್ಥವು ಸೃಷ್ಟಿ, ನಿಯಂತ್ರಣ ಅಥವಾ ಜ್ಞಾನವನ್ನು ಸೂಚಿಸಬಹುದು, ಅದು ನಿಜ. ಆದರೆ ಬಂಧನ, ಅಜ್ಞಾನ, ಮೋಕ್ಷದಂತಹ ತುಂಬ ಗಹನವಾದ ತತ್ವಗಳನ್ನು ಅಷ್ಟೇ ನೇರವಾಗಿ ಈ ಅಕ್ಷರಾರ್ಥಗಳು ಸೂಚಿಸುತ್ತವೆ ಎಂದು ಹೇಳುವುದು ಸ್ವಲ್ಪ ಕಷ್ಟಸಾಧ್ಯ. ಆದ್ದರಿಂದ ಭರ್ಗ ಶಬ್ದದೊಳಗೆ ಈ ಎಂಟೂ ಕಾರ್ಯಗಳನ್ನು ಚಿಂತನೆ ಮಾಡಬಹುದು, ಅಂದ್ರೆ ಅನುಸಂಧಾನ ಮಾಡಬಹುದಾದರೂ ಆ ಶಬ್ದವು ಎಲ್ಲವಕ್ಕೂ ಸಮಾನವಾದ ಮತ್ತು ವ್ಯುತ್ಪತ್ತಿಯಿಂದ ಸಿದ್ಧವಾದ ನೇರ ಪ್ರಾಧಾನ್ಯತೆಯನ್ನು ನೀಡುತ್ತದೆ ಎಂದು ಒಪ್ಪಲು ನನಗೆ ಸ್ವಲ್ಪ ಹಿಂಜರಿಕೆ ಆಗುತ್ತದೆ.
ಕೆಲವು ಕಾರ್ಯಗಳು ಶಬ್ದದ ತಿರುಳಿಗೆ ತುಂಬ ಹತ್ತಿರವಿದ್ದರೆ ಇನ್ನು ಕೆಲವು ಚಿಂತನೆಯ ಬೆಳವಣಿಗೆಯಲ್ಲಿ ಆಮೇಲೆ ಸೇರಿಕೊಂಡಂತೆ ಕಾಣುತ್ತವೆ.
ನೀವು ವ್ಯುತ್ಪತ್ತಿ ಅಂದ್ರೆ ಶಬ್ದದ ಮೂಲಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡ್ತಾ ಇದ್ದೀರಿ. ಅದು ಮುಖ್ಯವೇ, ನಿಜ. ಆದರೆ ಶಬ್ದದ ಅರ್ಥ ಕೇವಲ ಅದರ ಹುಟ್ಟಿಗೆ ಸೀಮಿತವಾಗಿರೋದಿಲ್ಲ ಅಲ್ವಾ? ಕಾಲಕ್ರಮೇಣ ಅದರ ಪ್ರಯೋಗ ಮತ್ತು ತಾತ್ವಿಕ ಸಂದರ್ಭಗಳಿಂದಲೂ ಅರ್ಥ ವಿಕಾಸಗೊಳ್ಳುತ್ತೆ. ಭ ಮತ್ತು ಗ ಅಕ್ಷರಗಳಿಗೆ ಆಕರ ಗ್ರಂಥದಲ್ಲಿ ನೀಡಿರುವ ಆ ಅನೇಕ ಅರ್ಥಗಳನ್ನ ನಾವು ಒಟ್ಟಿಗೆ ಪರಿಗಣಿಸಬೇಕು. ಭಕ್ಕೆ ಪೋಷಣೆ, ಪ್ರಕಾಶ, ಸಂಹಾರ, ಗಾಕ್ಕೆ ಸೃಷ್ಟಿ, ಪ್ರವೇಶ, ಜ್ಞಾನ ನೀಡೋದು. ಈ ಅರ್ಥಗಳ ಸಂಯೋಜಿತ ವ್ಯಾಪ್ತಿ ಎಷ್ಟೊಂದು ವಿಶಾಲವಾಗಿದೆ ಅಂದ್ರೆ ಎಂಟು ಕಾರ್ಯಗಳನ್ನು ಅದರಲ್ಲಿ ತಾರ್ಕಿಕವಾಗಿ ಅಳವಡಿಸಲು, ಅನುಸಂಧಾನ ಮಾಡಲು ಸಾಧ್ಯವಿದೆ ಅಂತ ನನಗನ್ಸುತ್ತೆ. ನೋಡಿ, ಸೃಷ್ಟಿ, ಗಮನ ಪ್ರವೇಶ, ರಕ್ಷಣೆ, ಭರಣ, ಸಂಹಾರ, ಭಂಜನ, ಜ್ಞಾನಪ್ರದಾನ, ಗಮಯತಿ, ಭಾಸನ, ನಿಯಂತ್ರಣ, ಗಮನ ಪ್ರವೇಶ. ಇವು ಹೆಚ್ಚು ಸ್ಪಷ್ಟವಾಗಿ ಕಾಣಬಹುದು, ಒಪ್ತೇನೆ. ಆದರೆ ಜ್ಞಾನ ಕೊಡುವ ಸಾಮರ್ಥ್ಯ ಇದ್ದವನಿಗೆ ಅಜ್ಞಾನವನ್ನು ಮರೆಮಾಡುವ ಶಕ್ತಿಯೂ ಇರುತ್ತದೆ, ಅಜ್ಞಾನ ಪ್ರದಾನ. ಹಾಗೆ ಮೋಕ್ಷವನ್ನು ನೀಡುವ ಶಕ್ತಿಯು ಬಂಧನವನ್ನು ಉಂಟುಮಾಡುವ ಶಕ್ತಿಯನ್ನು ಒಳಗೊಂಡಿರುತ್ತದೆ, ಬಂಧನ, ಮೋಕ್ಷ. ಇವೆಲ್ಲವನ್ನೂ ಆ ಅಕ್ಷರಾರ್ಥಗಳ ವಿಸ್ತೃತ ಪರಿಧಿಯಲ್ಲಿ ತರಲು ಸಾಧ್ಯವಿದೆ. ಆದ್ದರಿಂದ ಇದು ಕೇವಲ ಹೊರಗಿನಿಂದ ಮಾಡಿದ ವ್ಯಾಖ್ಯಾನದ ವಿಸ್ತರಣೆಯೇ ಅಲ್ಲ, ಬದಲಿಗೆ ಆ ಶಬ್ದದಲ್ಲಿ ಅಂತರ್ಗತವಾಗಿರುವ ಅಗಾಧ ಸಾಮರ್ಥ್ಯದ ಅನಾವರಣ ಅಂತ ನಾನು ಭಾವಿಸ್ತೇನೆ.
ನೀವು ತರಬಹುದು ಅಥವಾ ಅಳವಡಿಸಬಹುದು ಅಂತ ಹೇಳಿದ್ರಿ ನೋಡಿ, ಆ ಪದಗಳೇ ನನ್ನ ವಾದದ ತಿರುಳನ್ನು ಸ್ವಲ್ಪ ಸೂಚಿಸುತ್ತವೆ. ವ್ಯುತ್ಪತ್ತಿಯಿಂದ ಹೆಚ್ಚು ನೇರವಾಗಿ ಮತ್ತು ಸುಲಭವಾಗಿ ಹೊಮ್ಮುವ ಅರ್ಥಗಳು ನೀವು ಹೇಳಿದ ಹಾಗೆ ಪೋಷಣೆ, ಪ್ರಕಾಶ, ಸಂಹಾರ, ಸೃಷ್ಟಿ, ಜ್ಞಾನ ಮತ್ತು ನಿಯಂತ್ರಣಕ್ಕೆ ಸಂಬಂಧಿಸಿವೆ. ಬಂಧನ, ಅಜ್ಞಾನ ಪ್ರದಾನ, ಮೋಕ್ಷದಂತಹ ಕಾರ್ಯಗಳನ್ನು ಈ ವಲಯಕ್ಕೆ ತರಲು ನಾವು ಜ್ಞಾನ ಕೊಡುವವನೇ ಅಜ್ಞಾನವನ್ನು ಕೊಡಬಲ್ಲ ಎಂಬಂತಹ ಒಂದು ತಾರ್ಕಿಕ ಅಥವಾ ತಾತ್ವಿಕ ಹೆಜ್ಜೆಯನ್ನು ಮುಂದಿಡಬೇಕಾಗ್ತದೆ. ಇದು ತಾತ್ವಿಕವಾಗಿ ತಪ್ಪಲ್ಲ, ಖಂಡಿತವಾಗಿಯೂ ಅಲ್ಲ, ಮತ್ತು ಆಳವಾದ ಚಿಂತನೆಯೂ ಹೌದು. ಆದರೆ ನನ್ನ ಪ್ರಶ್ನೆ ಇರೋದು, ಇದು ಭರ್ಗ ಶಬ್ದದ ನೇರ, ಸಹಜ, ಭಾಷಿಕ ಅರ್ಥವೇ ಅಥವಾ ಆ ಶಬ್ದವನ್ನು ಕೇಂದ್ರವಾಗಿಟ್ಕೊಂಡು ಅದರ ಸುತ್ತ ಹೆಣೆದ ಒಂದು ತಾತ್ವಿಕ ವ್ಯಾಖ್ಯಾನವೇ? ಆಕರ ಗ್ರಂಥದ ವಿವರಣೆಗಳನ್ನು ಗಮನಿಸಿದಾಗ ಈ ಎರಡನೇ ಸಾಧ್ಯತೆಯೇ ಹೆಚ್ಚು ಪ್ರಬಲ ಅಂತ ನನಗೆ ತೋರುತ್ತೆ. ಆದ್ದರಿಂದ ಕೆಲವು ಗುಣಗಳು ಶಬ್ದದ ಮೂಲಕ್ಕೆ, ಅದರ ತಿರುಳಿಗೆ ಬಹಳ ಹತ್ತಿರವಿದ್ದರೆ ಇನ್ನೂ ಕೆಲವು ಗುಣಗಳು ತಾತ್ವಿಕ ಚಿಂತನೆಯ ಮೂಲಕ ಅದಕ್ಕೆ ಜೋಡಿಸಲ್ಪಟ್ಟಿವೆ ಎನ್ನುವುದು ನನ್ನ ವಾದ. ಎಲ್ಲವೂ ಭರ್ಗದಲ್ಲಿವೆ, ಹೌದು, ಆದರೆ ಎಲ್ಲವೂ ಒಂದೇ ರೀತಿಯಲ್ಲಿ ಒಂದೇ ಮಟ್ಟದ ನೇರತೆಯೊಂದಿಗೆ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಸರಿ, ಹಾಗಾದ್ರೆ ಸಂಹಾರ ಮತ್ತು ಪೋಷಣೆಯ ಸಂಬಂಧದ ಬಗ್ಗೆ ಆಕರದಲ್ಲಿ ಕೊಟ್ಟಿರುವ ವಿಶ್ಲೇಷಣೆಯನ್ನ ನೀವು ಹೇಗೆ ಪರಿಗಣಿಸ್ತೀರಿ? ಸಂಹಾರವು ಪೋಷಣೆಯ ಮತ್ತೊಂದು ರೂಪ ಅಂತ ಗ್ರಂಥಕರ್ತರು ಸ್ಪಷ್ಟಪಡಿಸ್ತಾರೆ. ಇದು ಭರ್ಗ ಶಬ್ದದ ಒಂದು ಸಂಭಾವ್ಯ ಮೂಲವಾದ ಭೃಂಜ್ ಧಾತು ಸಂಹಾರವನ್ನ ಸೂಚಿಸಿದರೆ, ಭಾ ಪ್ಲಸ್ ಗ ದ ವ್ಯುತ್ಪತ್ತಿಯು ಪೋಷಣೆಯನ್ನ ಸೂಚಿಸಿದ್ರೂ ಇವೆರಡೂ ಮೂಲಭೂತವಾಗಿ ಒಂದೇ ದೈವಿಕ ಉದ್ದೇಶದ, ಒಂದೇ ಸತ್ಯದ ಎರಡು ಮುಖಗಳು ಅಂತ ತೋರಿಸುತ್ತೆ ಅಲ್ವಾ? ಇದು ಆ ಶಬ್ದದ ಸಮಗ್ರತೆಯನ್ನ, ಅದರ ಆಂತರಿಕ ವಿರೋಧಾಭಾಸಗಳಿಲ್ಲದ ಪೂರ್ಣತೆಯನ್ನ ದೃಢಪಡಿಸುವುದಿಲ್ವೇ?
ಅದು ಖಂಡಿತವಾಗಿಯೂ ಒಂದು ಅತ್ಯಂತ ಸುಂದರವಾದ ಮತ್ತು ಗಹನವಾದ ತಾತ್ವಿಕ ಸಮನ್ವಯ. ಅದರಲ್ಲಿ ನನಗೆ ಯಾವುದೇ ಸಂಶಯವಿಲ್ಲ. ಅಂಥ ಚಿಂತನೆಗಳೇ ನಮ್ಮ ದರ್ಶನಗಳ ಶ್ರೀಮಂತಿಕೆ. ನಿಜ. ಆದರೆ ನನ್ನ ಮೂಲ ಪ್ರಶ್ನೆ ಇರುವುದು ಶಬ್ದಾರ್ಥದ ನೇರ ಸಂಬಂಧಕ್ಕೆ ಮತ್ತು ವ್ಯುತ್ಪತ್ತಿಗೆ ಸಂಬಂಧಿಸಿದ್ದು. ಭಾಷಿಕವಾಗಿ ನಾವು ನೋಡಿದಾಗ ಭೃಜ್ನ ಧಾತುವಿನ ಪ್ರಾಥಮಿಕ ಅರ್ಥ ಪಾಕ ಮಾಡುವುದು ಅಥವಾ ಹುರಿಯುವುದು. ಇದು ನಾಶ ಅಥವಾ ತೀವ್ರ ಪರಿವರ್ತನೆಯನ್ನು ಸೂಚಿಸುತ್ತೆ. ಇನ್ನೊಂದೆಡೆ ಭರಣ ಅಂದ್ರೆ ಸ್ಪಷ್ಟವಾಗಿ ಪೋಷಣೆ. ಇವೆರಡನ್ನೂ ಸಂಹಾರವು ಪೋಷಣೆಯ ಒಂದು ರೂಪ ಅಂತ ತಾತ್ವಿಕವಾಗಿ ಸಮನ್ವಯಗೊಳಿಸುವುದು ಒಂದು ಉನ್ನತ ಮಟ್ಟದ ಚಿಂತನೆ, ಒಂದು ದಾರ್ಶನಿಕ ಹೊಳಹು. ಆದರೆ ಭರ್ಗ ಎಂಬ ಶಬ್ದವು ಭಾಷೆಯಲ್ಲಿ ಹುಟ್ಟುವಾಗಲೇ ಈ ಎರಡೂ ತೋರಿಕೆಗೆ ವಿರುದ್ಧವಾದ ಅರ್ಥಗಳನ್ನು ಅಷ್ಟೇ ನೇರವಾಗಿ, ಅಷ್ಟೇ ಸಮಾನವಾಗಿ ತನ್ನೊಳಗೆ ಇರಿಸಿಕೊಂಡಿತ್ತು ಅಂತ ಹೇಳಲು ಸಾಧ್ಯವೇ? ಅಥವಾ ಆ ಸಮನ್ವಯವು ಮಂತ್ರದ ಮತ್ತು ತತ್ವಶಾಸ್ತ್ರದ ಆಳವಾದ ಚಿಂತನೆಯ ಅನುಭವದ ಫಲವೇ? ಶಬ್ದದ ಸಹಜ ವ್ಯುತ್ಪತ್ತಿ ಸಿದ್ಧವಾದ ಅರ್ಥ ಎನ್ನುವುದಕ್ಕಿಂತ ಇದು ನಂತರದ ತಾತ್ವಿಕ ಬೆಳವಣಿಗೆಯ ಫಲ ಎನ್ನುವುದು ನನ್ನ ಅಭಿಪ್ರಾಯ.
ಹಾಗಾದ್ರೆ ಗ್ರಂಥಕರ್ತರು ಭರ್ಗ ಶಬ್ದದಿಂದಲೇ ಎಂಟು ಗುಣಗಳ ಅನುಸಂಧಾನ ಸಾಧ್ಯ ಅಂತ ಸ್ಪಷ್ಟವಾಗಿ ಹೇಳುವುದನ್ನ ಹೇಗೆ ಅರ್ಥೈಸ್ಕೊಳ್ಬೇಕು? ಆಕರದಲ್ಲಿ ಇದು ನೇರವಾಗಿ ಉಲ್ಲೇಖವಾಗಿದೆ. ಅಷ್ಟೇ ಅಲ್ಲ, ಗಾಯತ್ರಿ ಮಂತ್ರದ ಇತರ ಪದಗಳು ತತ್, ಸವಿತುಹು, ವೆರಣ್ಯಂ ಇತ್ಯಾದಿ ಭರ್ಗದಲ್ಲಿ ಸೂಚಿತವಾದ ಈ ಎಂಟು ಗುಣಗಳ ಬೇರೆ ಬೇರೆ ಆಯಾಮಗಳನ್ನ ಹೇಗೆ ಬೆಂಬಲಿಸುತ್ತವೆ ಮತ್ತು ವಿವರಿಸುತ್ತವೆ ಎಂಬುದನ್ನು ಆಕರವು ವಿವರಿಸುತ್ತೆ. ಇದು ಭರ್ಗ ಶಬ್ದವೇ ಆ ಎಂಟು ಗುಣಗಳ ಅನುಸಂಧಾನಕ್ಕೆ ಕೇಂದ್ರಬಿಂದು, ಒಂದು ಮೂಲಾಧಾರವಾಗಿದೆ ಮತ್ತು ಇತರ ಪದಗಳು ಅದನ್ನ ಮತ್ತಷ್ಟು ವಿಸ್ತರಿಸುತ್ತವೆ, ಬೆಳಗಿಸುತ್ತವೆ ಎಂಬುದನ್ನು ಸ್ಪಷ್ಟವಾಗಿ ತೋರಿಸುವುದಿಲ್ವಾ?
ನೀವು ಹೇಳಿದ್ದು ಸರಿಯೇ. ಆಕರವು ಭರ್ಗ ಶಬ್ದದಿಂದ ಅನುಸಂಧಾನ ಸಾಧ್ಯ ಅಂತ ಖಚಿತವಾಗಿ ಹೇಳುತ್ತೆ. ಹ್ಮ್ ಆದರೆ ಅದೇ ಸಂದರ್ಭದಲ್ಲಿ ಆ ಎಂಟು ಗುಣಗಳನ್ನು ಸ್ಪಷ್ಟವಾಗಿ ಗ್ರಹಿಸಲು ಮತ್ತು ಅನುಸಂಧಾನ ಮಾಡಲು ಗಾಯತ್ರಿ ಮಂತ್ರದ ಇತರ ಪದಗಳಾದ ತತ್, ಸವಿತುಹು ಮುಂತಾದವುಗಳ ಸಹಾಯವು ಬೇಕು ಅಥವಾ ಅವು ಪೂರಕವಾಗಿವೆ ಅಂತಾನೂ ಸೂಚಿಸುತ್ತೆ.
ಇದು ವಾಸ್ತವವಾಗಿ ನನ್ನ ವಾದವನ್ನು ಪುಷ್ಟೀಕರಿಸುತ್ತದೆ ಅಂತಲೇ ನಾನು ಭಾವಿಸುತ್ತೇನೆ. ಅಂದರೆ ಭರ್ಗ ಶಬ್ದವು ಸ್ವತಃ ಬೇರೆ ಯಾವುದೇ ಪದಗಳ ಸಹಾಯವಿಲ್ಲದೆ ಆ ಎಂಟೂ ಗುಣಗಳನ್ನು ಅಷ್ಟೇ ಸ್ಪಷ್ಟವಾಗಿ, ಅಷ್ಟೇ ನೇರವಾಗಿ, ಅಷ್ಟೇ ಸಮಾನವಾಗಿ ಪ್ರತಿನಿಧಿಸುವುದಿಲ್ಲ. ಬದಲಿಗೆ ಅದು ಒಂದು ಶಕ್ತಿಶಾಲಿ ಬೀಜಪದದಂತೆ, ಒಂದು ಪ್ರೋತ್ಸಾಹಕದಂತೆ ಕಾರ್ಯನಿರ್ವಹಿಸುತ್ತೆ. ಆ ಬೀಜದಿಂದ ಸಂಪೂರ್ಣ ವೃಕ್ಷವನ್ನು, ಅಂದರೆ ಎಂಟೂ ಕಾರ್ಯಗಳ ಪೂರ್ಣ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳಲು, ಅನುಭವಿಸಲು ಮಂತ್ರದ ಉಳಿದ ಭಾಗಗಳ ಮತ್ತು ತಾತ್ವಿಕ ಚಿಂತನೆಯ ಸಹಾಯ ಬೇಕಾಗುತ್ತದೆ. ಆದ್ದರಿಂದ ಭರ್ಗದಲ್ಲಿ ಎಲ್ಲವೂ ಅಡಗಿದೆ ಎನ್ನುವುದಕ್ಕಿಂತ ಅದು ಎಲ್ಲವನ್ನೂ ಚಿಂತಿಸಲು, ಅರಿಯಲು ಒಂದು ಆರಂಭದ ಬಿಂದುವನ್ನು, ಒಂದು ಪ್ರಮುಖ ಸೂಚನೆಯನ್ನು ಒದಗಿಸುತ್ತದೆ ಎನ್ನುವುದು ಹೆಚ್ಚು ವಾಸ್ತವಿಕ ಮತ್ತು ಸೂಕ್ತ ವಿವರಣೆ ಅನಿಸುತ್ತೆ ನನಗೆ.
ಸರಿ, ಆಕರವು ಭರ್ಗ ಶಬ್ದಕ್ಕೆ ಕನಿಷ್ಠ ಎರಡು ಮುಖ್ಯ ವ್ಯುತ್ಪತ್ತಿಗಳನ್ನ ಪರಿಶೀಲಿಸುತ್ತೆ. ಒಂದು ಭ ಪ್ಲಸ್ ಗ ಎಂಬ ಅಕ್ಷರ ಸಂಯೋಜನೆಯಿಂದ ಭರಣ ಪ್ಲಸ್ ಗಮನ, ಪೋಷಣೆ ಪ್ಲಸ್ ಚಲನೆ ಪ್ರವೇಶ, ಮತ್ತು ಇನ್ನೊಂದು ಭೃಜ್ಞ ಎಂಬ ಧಾತುವಿನಿಂದ ಪಾಕ ಸಂಹಾರ. ಒಂದೇ ಶಬ್ದಕ್ಕೆ ಇಂತಹ ವಿಭಿನ್ನ ಮೂಲಗಳನ್ನು ತೋರಿಸುವುದೇ ಅದರ ಶ್ರೀಮಂತಿಕೆ ಮತ್ತು ಆಳವನ್ನು ಸೂಚಿಸುವುದಿಲ್ಲವೇ? ಒಂದೇ ಶಬ್ದವು ಪೋಷಣೆ, ಸೃಷ್ಟಿ, ನಿಯಂತ್ರಣ, ಜ್ಞಾನ, ಸಂಹಾರ ಮುಂತಾದ ಹಲವು ಆಯಾಮಗಳನ್ನು ತನ್ನ ಮೂಲದಲ್ಲೇ ಹೊತ್ತಿರುವುದು ಅದರ ಸಮಗ್ರ ಅರ್ಥವ್ಯಾಪ್ತಿಗೆ ಸಾಕ್ಷಿಯಂತ ಅನಿಸುವುದಿಲ್ಲವೇ? ನಾವು ಕೇವಲ ಒಂದೇ ಮೂಲದಿಂದ ಬಂದ ಸೀಮಿತ ಅರ್ಥಕ್ಕೆ ಜೋತು ಬೀಳುವ ಬದಲು ಈ ಬಹುಮುಖತೆಯನ್ನು, ಈ ವೈವಿಧ್ಯತೆಯನ್ನೇ ಶಬ್ದದ ಶಕ್ತಿ ಎಂದು ಒಪ್ಪಿಕೊಳ್ಳುವುದು ಹೆಚ್ಚು ಸಮಂಜಸವಲ್ವೇ?
ಹ್ಮ್ ನಾನು ಆ ಶಬ್ದದ ವೈವಿಧ್ಯತೆ ಅಥವಾ ಶ್ರೀಮಂತಿಕೆಯನ್ನ ಖಂಡಿತ ನಿರಾಕರಿಸುತ್ತಿಲ್ಲ. ಆದರೆ ಆ ವಿಭಿನ್ನ ವ್ಯುತ್ಪತ್ತಿಗಳು ಶಬ್ದದ ಅರ್ಥದಲ್ಲಿರುವ ವಿಭಿನ್ನ ಒತ್ತುಗಳನ್ನು ಅಥವಾ ಪ್ರಾಧಾನ್ಯತೆಗಳನ್ನು ತೋರಿಸುತ್ತವೆ ಎನ್ನುವುದು ನನ್ನ ಮುಖ್ಯವಾದ. ಭರಣಗಮನ ಎಂಬ ವಿಶ್ಲೇಷಣೆಯು ಪೋಷಣೆ, ನಿಯಂತ್ರಣ, ಸೃಷ್ಟಿ, ಜ್ಞಾನದಂತಹ ಕಾರ್ಯಗಳ ಕಡೆಗೆ ಹೆಚ್ಚು ಸಹಜವಾಗಿ ನಮ್ಮನ್ನು ಕೊಂಡೊಯ್ದರೆ, ಭ್ರೂಗ್ಜ್ ಎಂಬ ಧಾತುವು ಸಂಹಾರ ಅಥವಾ ನಾಶದ ಕಡೆಗೆ ನೇರವಾಗಿ ಬೆರಳು ಮಾಡುತ್ತೆ. ಇವೆಲ್ಲವನ್ನು ಒಟ್ಟುಗೂಡಿಸಿ ಭರ್ಗ ಶಬ್ದವು ಎಂಟು ಕಾರ್ಯಗಳಿಗೆ, ಸೃಷ್ಟಿ, ಸ್ಥಿತಿ, ಸಂಹಾರದಿಂದ ಹಿಡಿದು ಬಂಧನ, ಮೋಕ್ಷ, ಅಜ್ಞಾನ ಪ್ರದಾನದವರೆಗೆ ಸಮಾನವಾದ ಪ್ರಾಧಾನ್ಯತೆಯನ್ನು, ಸಮಾನವಾದ ನೇರತೆಯನ್ನು ನೀಡುತ್ತದೆ ಎಂದು ಹೇಳುವುದು ಈ ಮೂಲ ಒತ್ತುಗಳನ್ನು ಮೀರಿ ಮಾಡಿದ ಒಂದು ವ್ಯಾಖ್ಯಾನದ ಹಂತ, ಒಂದು ತಾತ್ವಿಕ ನಿರ್ಣಯ ಅಂತ ನನಗನ್ಸುತ್ತೆ. ಶಬ್ದವು ಬಹುಮುಖಿಯಾಗಿರಬಹುದು ಖಂಡಿತ, ಆದರೆ ಆ ಮುಖಗಳಲ್ಲಿ ಕೆಲವು ಹೆಚ್ಚು ಪ್ರಕಾಶಮಾನವಾಗಿ, ಹೆಚ್ಚು ಸ್ಪಷ್ಟವಾಗಿ ಕಾಣುತ್ತವೆ ಎನ್ನುವುದು ನನ್ನನಿಸಿಕೆ.
ಹ್ಮ್ ನಮ್ಮ ಈ ಸಂವಾದವು ಭರ್ಗ ಶಬ್ದದ ಅರ್ಥವ್ಯಾಪ್ತಿಯಲ್ಲಿರುವ ಸೂಕ್ಷ್ಮವಾದ ಪದರಗಳನ್ನ ಮತ್ತು ವಿಭಿನ್ನ ದೃಷ್ಟಿಕೋನಗಳನ್ನ ಚೆನ್ನಾಗಿ ಹೊರತಂದಿದೆ ಅಂತ ನಾನು ಭಾವಿಸ್ತೇನೆ.
ಆಕರ ಗ್ರಂಥದಲ್ಲಿನ ವಿವರಣೆಗಳು, ವ್ಯುತ್ಪತ್ತಿಗಳು ಮತ್ತು ತಾತ್ವಿಕ ಸಮನ್ವಯಗಳ ಆಧಾರದ ಮೇಲೆ ಭರ್ಗ ಶಬ್ದವು ಭಗವಂತನ ಎಂಟು ಪ್ರಮುಖ ದೈವಿಕ ಕಾರ್ಯಗಳನ್ನು ತನ್ನೊಳಗೆ ಅಡಗಿಸಿಕೊಂಡು ಅವುಗಳ ಸಮಗ್ರ ಅನುಸಂಧಾನಕ್ಕೆ ಬಲವಾದ ಅವಕಾಶವನ್ನ ನೀಡುವ ಸಾಮರ್ಥ್ಯ ಹೊಂದಿದೆ ಎಂಬುದು ನನ್ನ ಅಂತಿಮ ನಿಲುವು. ಆ ಶಬ್ದದ ಸಂದರ್ಭ, ಮಂತ್ರದ ಒಟ್ಟಾರೆ ಅರ್ಥ ಮತ್ತು ಆಕರದ ಸ್ಪಷ್ಟವಾದ ಪ್ರತಿಪಾದನೆಗಳು ಈ ಸಮಗ್ರತೆಯನ್ನು ಬೆಂಬಲಿಸ್ತವೆ.
ನನ್ನ ಅಂತಿಮ ನಿಲುವನ್ನು ಹೀಗೆ ಕ್ರೋಢೀಕರಿಸಬಹುದು. ಭರ್ಗ ಶಬ್ದವು ನಿಸ್ಸಂದೇಹವಾಗಿ ಭಗವಂತನ ಅನೇಕ ಮಹತ್ವಪೂರ್ಣ ಕಾರ್ಯಗಳನ್ನು, ವಿಶೇಷವಾಗಿ ಪೋಷಣೆ, ಪ್ರಕಾಶ, ಸಂಹಾರ, ಸೃಷ್ಟಿ ಮತ್ತು ಜ್ಞಾನವನ್ನು ಅತ್ಯಂತ ಶಕ್ತಿಯುತವಾಗಿ ಸೂಚಿಸುತ್ತದೆ. ಆದರೆ ಅದರ ವ್ಯುತ್ಪತ್ತಿ ಮತ್ತು ನೇರವಾದ ಭಾಷಿಕ ಅರ್ಥಗಳು ಈ ಕೆಲವು ಕಾರ್ಯಗಳ ಮೇಲೆ ಹೆಚ್ಚು ಸ್ಪಷ್ಟವಾದ, ಹೆಚ್ಚು ಸಹಜವಾದ ಒತ್ತು ನೀಡುತ್ತದೆ ಎಂದು ಎಂಟು ಕಾರ್ಯಗಳ ಸಮಾನ ಮತ್ತು ನೇರ ಪ್ರತಿನಿಧೀಕರಣವು ಶಬ್ದದ ಸಹಜಾರ್ಥ ಎನ್ನುವುದಕ್ಕಿಂತ ಅದು ಆಳವಾದ ತಾತ್ವಿಕ ಚಿಂತನೆ, ಮಂತ್ರದ ಅನುಸಂಧಾನ ಮತ್ತು ವ್ಯಾಖ್ಯಾನದ ಪರಂಪರೆಯ ಮೂಲಕ ಸಾಧಿಸಲ್ಪಟ್ಟಿದೆ ಮತ್ತು ಅರ್ಥ ಮಾಡಿಕೊಳ್ಳಲ್ಪಟ್ಟಿದೆ ಎಂದು ಈ ಚರ್ಚೆಯು ತೋರಿಸಿದೆ ಅಂತ ನಾನು ಭಾವಿಸುತ್ತೇನೆ.
ಹೌದು, ಭರ್ಗ ಶಬ್ದವು ಭಗವಂತನ ಅಲೌಕಿಕ ಮಹಿಮೆ, ಶಕ್ತಿ ಮತ್ತು ತೇಜಸ್ಸನ್ನು ಸೂಚಿಸುತ್ತದೆ ಅನ್ನೋದರಲ್ಲಿ ನಮ್ಮಿಬ್ಬರಿಗೂ ಸಂಪೂರ್ಣ ಒಮ್ಮತವಿದೆ. ಅದು ಗಾಯತ್ರಿ ಮಂತ್ರದ ಹೃದಯ ಭಾಗ ಎನ್ನುವುದರಲ್ಲೂ ಸಹಮತವಿದೆ. ಆದರೆ ಆ ಎಂಟು ನಿರ್ದಿಷ್ಟ ಕಾರ್ಯಗಳನ್ನು ಅದು ಎಷ್ಟು ಸಮಾನವಾಗಿ, ಎಷ್ಟು ನೇರವಾಗಿ ಮತ್ತು ಯಾವ ರೀತಿಯಲ್ಲಿ ಪ್ರತಿನಿಧಿಸುತ್ತದೆ ಎಂಬ ಸೂಕ್ಷ್ಮವಾದ ವಿಷಯದಲ್ಲಿ ನಮ್ಮ ವಿಭಿನ್ನ ದೃಷ್ಟಿಕೋನಗಳು ಮುಂದುವರಿಯುತ್ತವೆ.
ಖಂಡಿತವಾಗಿಯೂ. ಮತ್ತು ಈ ರೀತಿಯ ಭಿನ್ನಾಭಿಪ್ರಾಯಗಳು ಮತ್ತು ಅವುಗಳ ಮೇಲಿನ ಚರ್ಚೆಗಳು ಗಾಯತ್ರಿ ಮಂತ್ರದಂತಹ ಅತ್ಯಂತ ಗಹನವಾದ, ಬಹುಸ್ತರದ ಅರ್ಥಗಳನ್ನು ಹೊಂದಿರುವ ವಿಷಯಗಳ ಅಧ್ಯಯನದಲ್ಲಿ ಅನಿವಾರ್ಯ ಮಾತ್ರವಲ್ಲ, ಅತ್ಯಂತ ಉಪಯುಕ್ತ ಕೂಡ ಅಂತ ನನಗನ್ಸುತ್ತೆ. ಒಂದೇ ಶಬ್ದವನ್ನು ಹೇಗೆ ವಿಭಿನ್ನ ತಾತ್ವಿಕ ಮತ್ತು ಭಾಷಿಕ ನೆಲೆಗಟ್ಟುಗಳಿಂದ ವಿಶ್ಲೇಷಿಸಬಹುದು ಮತ್ತು ಪ್ರತಿಯೊಂದು ದೃಷ್ಟಿಕೋನವೂ ಹೇಗೆ ವಿಷಯದ ಒಂದೊಂದು ಆಯಾಮವನ್ನು ಬೆಳಗಿಸಬಹುದು ಎಂಬುದನ್ನು ಇದು ತೋರಿಸುತ್ತೆ. ಸಂಧ್ಯಾವಂದನೆಯ ಅಂತರಂಗ ಮತ್ತು ಗಾಯತ್ರಿ ಸುಧಾ ಸೌರಭ ದಂತಹ ಕೃತಿಗಳಿನ ಚರ್ಚೆಗಳು ಇಂತಹ ಆಳವಾದ ಚಿಂತನೆಗೆ ಹಚ್ಚುವ ವಿಚಾರಗಳಿಗೆ ಇನ್ನೂ ಹೆಚ್ಚಿನ ಅವಕಾಶಗಳನ್ನು ನೀಡುತ್ತವೆ.
ನೀವು ಹೇಳಿದ್ದು ಬಹಳ ಸತ್ಯ. ಇಂತಹ ಸಂವಾದಗಳು ಕೇವಲ ಭಿನ್ನಾಭಿಪ್ರಾಯಗಳನ್ನ ಮಂಡಿಸ್ಲಿಕ್ಕಲ್ಲ, ಬದಲಿಗೆ ಒಂದು ವಿಷಯದ ಆಳವನ್ನು, ಅದರ ಸಂಕೀರ್ಣತೆಯನ್ನು ಮತ್ತು ಅದರಲ್ಲಿ ಅಡಗಿರುವ ವಿವಿಧ ಸಾಧ್ಯತೆಗಳನ್ನ ಒಟ್ಟಾಗಿ ಅನ್ವೇಷಿಸಲು ಸಹಾಯ ಮಾಡ್ತವೆ. ಆ, ಈ ಕುತೂಹಲಕಾರಿ ವಿಷಯದ ಕುರಿತು ಇನ್ನಷ್ಟು ಆಳವಾಗಿ ಅರಿಯಲು ಆಸಕ್ತರಾದ ಕೇಳುಗರು ಮೂಲ ಆಕರ ಗ್ರಂಥವಾದ ಸಂಧ್ಯಾವಂದನೆಯ ಅಂತರಂಗವನ್ನು ಪರಿಶೀಲಿಸುವುದು ಅತ್ಯಂತ ಉಪಯುಕ್ತ ಮತ್ತು ಜ್ಞಾನದಾಯಕವಾಗಿರುತ್ತದೆ ಎಂಬುದನ್ನು ಸೂಚಿಸುತ್ತಾ ಈ ಚರ್ಚೆಯನ್ನು ಮುಗಿಸೋಣ. ಸಂಪೂರ್ಣವಾಗಿ ಒಪ್ಪುತ್ತೇನೆ.